ಮಾನ್ವಿ ಪಟ್ಟಣದಲ್ಲಿ ಜನವರಿ 18ರಂದು ದಾರುಸ್ಸಲಾಂ ಫೌಂಡೇಶನ್ನ ವತಿಯಿಂದ 121 ಜೋಡಿಗಳ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಲಿದೆ. ಈ ಸಮಾರಂಭವು ಅಕ್ಬರ್ ಪಾಷಾರವರ ನೇತೃತ್ವದಲ್ಲಿ ಜರುಗಲಿದ್ದು, ಅವರ ಪುತ್ರ ಆತಿಫ್ ಪಾಷಾರವರ ವಿವಾಹದ ದಿನವೇ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಬಡತನದಲ್ಲಿ ಬೆಳೆದ ಅಕ್ಬರ್ ಪಾಷಾರವರು ಸಮಾಜದಲ್ಲಿನ ಬಡವರ ಕಷ್ಟಗಳನ್ನು ಅರ್ಥ ಮಾಡಿಕೊಂಡು ಅವರಿಗೆ ಆರ್ಥಿಕವಾಗಿ ನೆರವಾಗುವ ಉದ್ದೇಶದಿಂದ ಈ ಸಾಮೂಹಿಕ ವಿವಾಹಕ್ಕೆ ಮುಂದಾಗಿದ್ದಾರೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ಅಲ್ಫರ್ ಖಾನ್ ಶಾಲಾ ಆವರಣದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅಕ್ಬರ್ ಪಾಷಾ, ದಾರುಸ್ಸಲಾಂ ಫೌಂಡೇಶನ್ನ ಮುಖ್ಯ ಉದ್ದೇಶ ಬಡವರಿಗೆ ಆಸರೆಯಾಗುವುದಾಗಿದೆ. ಮುಸ್ಲಿಂ ಸಮುದಾಯದಲ್ಲಿರುವ ಬಡವರ ಆರ್ಥಿಕ ಸಬಲೀಕರಣಕ್ಕಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದ್ದಾರೆ. ಈ ಕಾರ್ಯಕ್ರಮದ ಮೂಲಕ ಬಡ ಕುಟುಂಬಗಳಿಗೆ ಆರ್ಥಿಕ ನೆರವು ನೀಡುವುದಲ್ಲದೆ ಸಾಮಾಜಿಕವಾಗಿ ಎಲ್ಲರೂ ಒಂದಾಗಿ ಬಾಳುವಂತೆ ಪ್ರೇರೇಪಿಸುವುದು ನಮ್ಮ ಗುರಿಯಾಗಿದೆ ಎಂದಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ರಾಜ್ಯದ ಹಲವಾರು ಗಣ್ಯ ವ್ಯಕ್ತಿಗಳು ಭಾಗವಹಿಸುವ ನಿರೀಕ್ಷೆ ಇದ್ದು, ಸಚಿವರಾದ ರಮೇಶ್ ಜಾರಕಿಹೊಳಿ, ಜಮೀರ್ ಅಹಮದ್ ಖಾನ್, ಎನ್ಎಸ್ ಬೋಸರಾಜು ಮತ್ತು ಸ್ಪೀಕರ್ ಯುಟಿ ಖಾದರ್ ಸೇರಿದಂತೆ ವಿವಿಧ ಧರ್ಮಗಳ ಗಣ್ಯರು ಈ ಸಮಾರಂಭದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಕಾರ್ಯಕ್ರಮದ ಯಶಸ್ಸಿಗಾಗಿ ಎಲ್ಲರ ಸಹಕಾರವನ್ನ ಕೋರಿರುವುದಾಗಿ ಅಕ್ಬರ್ ಪಾಷಾ ತಿಳಿಸಿದ್ದಾರೆ.
ಬಂಧುಗಳಿಗೆ ಮತ್ತು ಮಾನವೀಯ ಎಲ್ಲ ಜನರಿಗೆ ಎಲ್ಲರಿಗೂ ನಮಸ್ಕಾರ ಹೇಳುತ್ತಾ, 18-1-2026ರಂದು ನನ್ನ ಮಗನ ಮದುವೆ ಇಲ್ಲಿ ಫಿಕ್ಸ್ ಮಾಡಲಾಗಿದೆ. ಅದರಲ್ಲಿ ನಮ್ಮ ಜನಾಂಗದ ಎಲ್ಲ 120 ಮಂದಿ ಮದುವೆ ಮಾಡಬೇಕಂತೇಳಿ ನಾವು ನಿರ್ಧರಿಸಿದ್ದೀವಿ. ಇವರು ತಮ್ಮ ಲೈಫ್ನಲ್ಲಿ ಏನೇ ಸ್ವಲ್ಪ ದುಡ್ದಿರ್ತಾರೆ, ಸ್ವಲ್ಪ ಸ್ವಲ್ಪ ಜಮಾ ಮಾಡ್ಕೊಂಡಿರ್ತಾರೆ. ಇದು ಒಂದು ಎರಡು ದಿನದ ಲಗ್ನದಲ್ಲಿ ದುಂದು ಹೆಚ್ಚು ಖರ್ಚು ಮಾಡಿ ಅವರು ಖರ್ಚು ಮಾಡಿಬಿಡ್ತಾರೆ. ಅದೇ ತೊಂದರೆ ಇಲ್ಲ ಆದ ಹಂಗೆ ನಾವು ಈ ಕೆಲಸ ಅಂತ ಮಾಡ್ಬೇಕಂತೇಳಿ ನನ್ನ ಎಲ್ಲ ನನ್ನ ಹಿತೈಷಿಗಳಿಗೆ ಮತ್ತು ನನ್ನ ಫೌಂಡೇಶನ್ ನಮ್ಮ ಸಂಘಟನೆ ಏನು ಇದ್ದಾರ ಅವರೆಲ್ಲರಿಗೆ ನಾವೆಲ್ಲ ಹೇಳಿದ್ದೀವಿ ನಾವು.
ಅಕ್ಬರ್ ಸಾಹೇಬ್ರವರ ನೇತೃತ್ವದಲ್ಲಿ ಮುಸ್ಲಿಂ ಬಾಂಧವರ ಸುಮಾರು 121 ಸಾಮೂಹಿಕ ವಿವಾಹಗಳ ಈ ಕಾರ್ಯಕ್ರಮ ನಿಜವಾಗಲೂ ಮೆಚ್ಚುವಂಥ ಕಾರ್ಯಕ್ರಮ. ಪ್ರತಿಯೊಬ್ಬರಿಗೂ ಏನು ತೊಂದರೆ ಆಗಲಾರ್ದಂತೆ ಊಟದ ವ್ಯವಸ್ಥೆ, ಮದುಮಕ್ಕಳು ಮತ್ತು ಗೆಸ್ಟ್ಗಳಿಗೆ, ಅತಿಥಿಗಳಿಗೂ ಏನು ತೊಂದರೆ ಆಗಲಾರ್ದಂತೆ ಎಲ್ಲ ವ್ಯವಸ್ಥೆಯನ್ನು ಮಾಡಲಾಗಿದೆ. ಮತ್ತೇನು ಈ ಸಾಮೂಹಿಕ ವಿವಾಹದ ಮುಖಾಂತರ ಬಡವರಿಗೆ ಸಲ್ಲುವಂಥ ಈ ಎಲ್ಲ ಕಾರ್ಯಗಳು ಶುಭವಾಗಬೇಕು, ಒಳ್ಳೆಯದಾಗಬೇಕು, ಈ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡಬೇಕು. ಇನ್ನು ಮುಂದೆ ಬರುವಂಥ ದಿನಗಳಲ್ಲಿ ಅಕ್ಬರ್ ಸಾಹೇಬರಿಗೆ ಕೇವಲ ಮುಸ್ಲಿಂ ಬಾಂಧವರಲ್ಲ, ಈ ರಾಜ್ಯದಲ್ಲಿ ಈ ಸಮಾಜದಲ್ಲಿರುವಂಥ ಪ್ರತಿಯೊಂದು ಜಾತಿ ಧರ್ಮದ ಜನಗಳಿಗೆ ಇದೇ ಥರದ ಸಾಮೂಹಿಕ ವಿವಾಹಗಳು, ಸಮಾಜ ಸೇವೆ ಮಾಡುವಂಥ ಶಕ್ತಿ ಆ ಭಗವಂತನು ದೇವರು ಅಕ್ಬರ್ ಸಾಹೇಬ್ ಅವರಿಗೆ ಕೊಡಲಂತ ಹೇಳಿ ನಾನು ಹಾರೈಕೆ ಮಾಡ್ತಾ.